ಬಾಬಾ ಮಾವ ಅಂತೇಳಿ ಬಾವ ಬಾವ ಅಂದೇ ಅವ್ನಗೆ ನಿಮ್ಗೆ ಹೆಂಗೆ ಅವಾಕೈತಿ ಹೆಂಗೆ ಹಚ್ಕೊ ರೀ ಬಾವ್ದಂಗೆ ಅನಸ್ತೈತಿ ನನಗೆ ಅವ್ನ ಭಾವ ಭಾವ ಅಂದಾಗ ಆಗೈತಿ ಮುಂಗೆ ಹಚ್ಚವ್ನಗೆ ರೈತರ ಚಳ ದಿವ್ಸ ಹೋದ್ರೆ ಅವ್ರ ಚಪ್ಪಲ್ಲ ಅವ್ರ ಕೈಗೆ ಇವ್ರ ಚಪ್ಪಲ್ ಇವ್ರ ಕೈಯಾಗ ಅಂತ ನಿಮ್ಮ ಹಂಗೆ ಖರ್ನಾ ನಮ್ಮ ನಮ್ಮ ಕೈಗ ಅವ್ರು ಅವ್ರ ಕೈಗ ನಿಮ್ಮ ನಿಮ್ಮ ಕೈಯಾಗ ನಿಮ್ಗೆ ನಮ್ಮ ಕೈಯಾಗ ಆಗೈತಿ ಈಗ ಏನದು ಚಪ್ಪಲ್ಲ ಯಾರೋ ಏನು ಮಾಡ್ತೀವಿ ನಾನು ಸುದ್ದಿ ಕೇಳ್ತೇನೆ ಏ ಬೇಗ ಮಂಡ್ಯ ನಮಗರ ತಳಿ ಅವ್ರ

ಇವ್ ಹೇಳಿ ಮೇಲೆ ಹೋಗಿ ಬ್ಯಾಡ್ರು ಬರ್ ತಳಕ ತನ್ನ ಏ ಇಲ್ಲೋ ಮೇಲೆ ಕುಣ್ತೆ ಬಂದರು ಪಾಪ ಅಲ್ಲಿ ಹೆಣ ಮಕ್ಕಳೆ ಕಂಡಕಿದ್ರು ನೀವು ಏನು ನೀವು ಏನು ಕೇಳಬೇಕು ಕಂಡಕ್ಟರ್ಗೆ ಓ ಅಕ್ಕಾ ಓ ಓ ಬಯಾರ ಓ ಹೇಳ್ತಮ್ಮ ಮೇಲೆ ನಿ ಕೊಡ್ರಿ ಅಡ್ತರಿ ತಳಗೆ ಕೊಡ್ರಿ ಕುಡ್ರಿ ಅಣ್ಣ ಏ ಏನಾದ ಟಿಕೆಟ್ ಗೊತ್ತು ತಿಕ್ಕಿಡ್ತಾ ತಿಕ್ಕಿಡ್ತಾ ಟಿಕೆಟ್ ತಾ ಪುಕ್ಕಾಡ್ತಾ ಟಿಕೆಟ್ ಕೊಕಡತಾ ನೋಡಿ ಪಾಪ ಅದರಾಗಿ ಏನು ಮಂದಿ ಕಂಡಕ್ಟರ್ ಪಾಪ ದಾಸ ಹೊಂಟಿದ್ದು ಏನು ಮಾಡ್ಯಾವ ಅವರು ಆ ಸಂಧ್ಯಾಗ ಸಿಗ ಈ ಸಂಧ್ಯಾಗ ಸಿಗ ಹೆಂಗಸರು काट ಒಂದಸಾಗುತ್ತೆ ಈಗ ಪಾಪ ಗ್ರಹ ಲಕ್ಷ್ಮಿನೂ ನಿಬ್ಬದಾಗುತ್ತೆ ಎಲ್ಲ ನಮ್ರ ಆಗುತ್ತೆ ಭಾಗ್ಯನೂ ನಿಬ್ಬದಾಗುತ್ತೆ ಎಲ್ಲ ನಮ್ರ ಆಗುತ್ತೆ ಬಸ ಭಾಗ್ಯನೂ ನಿಬ್ಬದಾಗುತ್ತೆ ಬಸ ಮಾರಿ ಶ್ರೀ ನಾಲ್ಕು ದಿನ ನೆ ಗೊತ್ತೈತ್ ಹೆಣ್ಮಕ್ಳು ಹೆಣ ನೀನು ಸೀರೆ ಉಟ್ಕೊಂಡು ಆಧಾರ್ ಕಡತ ಒಂದ ಹತ್ತು ಹತ್ತು ಯಾರು ಬರುತ್ತಾರೆ

ಊರು ಬಂದ್ರು ಹುರುಪುನಿಗೆ ಹಂಗ ರೈಟ್ ರೈಟಾ ಹತ್ತಿದ ರೈಟ್ ರೈಟಾ ಅನ್ನೋ ಟೈಮ್ದಾಗ ಆ ಡಾವೇರಿ ಸಿಟ್ಟು ಗೆದ್ದ ರೋಡ್ ಶೈಲಿ ಗಿಡಕ್ಕೆ ಗುತ್ಸಾನ ಗುತ್ಸಿದ್ರ ಹೋಗಿ ಬಂಕದ ಟೊಂಕ್ಯಾಕ್ಕೆ ಸಿಕ್ಕ ಜೋತಾಡ ಸಾಕತ್ತೆ ನೋಡಿ ಮುಂದೆ ಏನಾಯ್ತು ಮುಂದೆ ಏನಾತ ಅಂತ ಹೇಳ್ತೀಯಾ ಪುಣ್ಯಕ್ಕೆ ಮುಂದೆ ಬರೋ ಬಸ್ ನೈಕಿ ನಾ ಜೋತಾಡ ನೋಡ್ಲಾರಕ್ಕೆ ಬಸ್ ತರಿಬೇ ಹತ್ತಿಸ್ಕೊಂಡು ಬಂದ ಈ ಊರಿಗೆ ಬಿಟ್ಟು ನೋಡ್ರಿ ಸಕ್ಕ ಸರಿಯ ಬಂಡನ ನಿರ ಹೊಂಟ್ರು ತಯಾರು ಹಾ

ತಿಂಡಿ ಸರಿ ನಮ್ಮ ಅಪ್ಪ ಬರ್ತಾನಾ ನಿಮ್ಮ ಅಪ್ಪ ಬರಲಿ ಒತ್ತಾ ಅವಂದ್ರೆ ಆಗಲಿ ನಂಬದ್ರೆ ಆಗಲಿ ಏನು ಅದು ತಿಂಡಿ ಯಾಕೆ ನಮ್ಮ ಜನ ಹಾಕತ್ತಿರಿ ನೀನು ಏನು ನನ್ನ ಹೆಂಡತಿ ಆಗ್ತೀಯಾ ನಿನ್ನ ನಾ ನನ್ನ ನಿಯಾಗಿ ಬೇಡ ನಿನ್ನ ಹಾಕತನ ಓ ಅಲ್ಲಿ ಯಾಕ ನಮ್ಮ ಅಪ್ಪ ಯಾರೇ ಕಡತರ ಅಂಗ ಹೋಗುತ್ತಿಲ್ವಾ ನಿಮ್ಮ ಅಪ್ಪ ಎಂಕುಡ ಹಾಕೋಕ್ರೀ ಮಾಡಿ ಮನು ನಿಮ್ಮ ಮಾತಾಡಣ್ಣ ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿಮ್ಮ ಸುಧಲೇ नंबी गोल नाही साकारूर डाडू नंबी गोल नाही साकारूर सारीे नंबी गोल नाही साकरी मन बघलू जो मादर नाही कुंडी उर जो कुंभार नाही

ஜகத்தில் ஜங்கல விடுவதில் தழவ நாய் சிங்கையில பாயாக இடத சிங்கையில பாயாக இடத மூசு நோட மொதல நாயி நம்பி நாயி சாகரு கரு வெட்டின படி நம்பி நாயி சாகரு ஓ நோடு ஹோகோழ நாய் கண்ணத்தை ஹோகது ஜகத நாயி ್ರೆ ಕೇಳಿದಿಲ್ಲ ಬಡಿಯರ ನಾಯಿ ಗಣ್ಣ ಒಕ್ಕಟ್ಟ ಜಗದಳ ನಾಯಿ ಕುಣ್ಕಲರಾಯಿ ಬಿಡುಕಲರ ನಾಯಿ ಬಿಡು ಬೆನ್ನ ಹತ್ತಿರ ಕಡವ ತೈತೋ ನಾಯಿ ಸಾಕರಿ ಕಡಸಬೇಡ್ರಿ ನಂಬಿಗೊಳ್ಳ ನಾಯಿ ಸಾಕರಿ ಹರಿ ಹರಿಗಿರಿ ನನ್ನ ಮಗಳು ಕೈ ಬಿಡ್ರಿ ಬೇಡ್ರಿ ಕೈ ಬಿಡ್ರಿ ಮೊದಲು ಬಿಡ್ತಿರೋ ಎರಡು ತಂದಿದ್ದರು ಶ್ರೀಕೃಷ್ಣ ಪರಮ ಶ್ರೀ ಕೃಷ್ಣ ಪರಮ ಈಗಿನ ನೋಡಿಕೀನಾ ಬರ್ತೋಯ್ತಾಗ ಹೊಡಿಲು ಗ್ಯಾಬಿಗೆ ಅಲ್ಲೇ ನೋಡ್ತಿ ಅಲ್ಲೆ ನೋಡ್ತಿ ಇಲ್ಲಿ ನೋಡು ಇಲ್ಲಿ ನೋಡು ಕಳ್ಕೊಂಡು ಹೋಗೋಣ ನೀ ಮವ್ವನ ಎಲ್ಲ ಪೂರ ಕಳ್ಕೊಂಡು ಕೊತ್ತಿ ಇಲ್ಲಪ್ಪ ಇನ್ನೂ ಉಳ್ಕೊಂಡಿ ಉಳ್ಕೊತಿ ಆಕತ್ ತಂಗಿ ಇನ್ನೊಂದು ಎರಡು ತಡಕ್ವಾ ಹ್ಞೂ ತಗೋತಾರೆ ರೀ ಬೆಳಕಿಂಡಿ

ಅವಿ ಹ್ಮ್ ನಗತಾರ ನಗಾಕ ನಗಾಕಿ ಇವ್ರದೇನು ಮಾಮ್ಮ ಕಳ್ದ ನಗಾವ್ರ ಇವ್ರ ಗೈ ತೆಗಿತೇ ಬಾಯಕ್ ಚಕ್ರಿಗೆ ತುರ್ಕಂತೇವ್ ಹ್ಮ್ ತಂಗಿ ಈಗೊಂದಿಟ್ಟ ನಿಮ್ಮೊಂದು ನಡಿ ಏನ ಹಾಡಕೊಂದು ಭಯಕೊಂದು ಅಳತಾರ ಹ್ಮ ಅದರ ಸಣ್ಣ ಕಾಲಾದಿ ಬಾಯಿಗೆ ಬೂಟಿ ತಿನ್ ಚಪ್ಪಡಾಡ್ಸಿ ಗಂಡ್ರಿಯಾ ನನೆ ನತರತಿವರು ಓ ನಿಮ್ಮನ ಹಾ ಬಾಯ ಬಾಯ ಹಾನೆ ಮು ನೀವು ಏನಾದಿರಿ ಏ ಅಯ್ಯೋ ಸುಮ್ ಹೋಗ ಕುರಸಾಲಿಯಾ ಅದಿನೇ ಮಾಡಿ ತಂಗಿ ಇವು ಹಿಂಗ ಬೆಳತನ ಬೋಗಳು ನಾಯಗಳಾ ನಡಿ ನಡಿ ಮಾಡಿ ನಡಿ ಸುರು ಸುರು ಪಪ್ಪಾಗ ಬಾಯಾಗ ಅಲ್ಲೆ ಲವ ಒಂದಿಟಾ ಗಂಜಿ ಮಾಡಿ ಶುರು बरगट है थे थे। नहीं ना बरगट है जलता ही आता है बरगट का बेबंद सिद्धाओ नहीं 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 नहीं